ನೋಡು ಶಾರದಾ, ನೀನ್ ಹೇಳ್ದೆ ಅಂತ ಸಭೆಯಲ್ಲಿ ಎರಡೆರಡು ಸಲ ನೋಡಿದೀನಿ, ಭಾಸ್ಕರ ಎಲ್ಲೂ ಇಲ್ಲ. ಮಹಾರಾಜರು ನನ್ಗೆ ಎಚ್ಚರಿಕೆ ನೀಡಿದ್ರು, ಅವನ ಅಳಿಯಂಗ್ ಏನಾದ್ರೂ ಆದ್ರೆ ನನ್ನ ಸುಮ್ನೆ ಬಿಡಲ್ಲ ಅಂತ. ಇವಾಗ ಅದೇ ಯೋಚನೆ.
ನಮ್ಮ ಮಗನ್ ಬಗ್ಗೆ ನಿಮ್ಗಿನ್ನೂ ಚಿಂತೆನೇ ಇಲ್ಲ. ಮಹಾರಾಜರು ಏನಂತಾರೆ ಅನ್ನೋದೊಂದೇ ಚಿಂತೆ.
ಹಾಗೆಲ್ಲ ಏನಿಲ್ಲ, ನನ್ಗೆ ಭಾಸ್ಕರಂದು ಚಿಂತೆ ಆಗಿದೆ.
ನಿಮ್ಗೇನು ಚಿಂತೆನೇ ಇಲ್ಲ, ಗಂಭೀರತೆ ಅನ್ನೋದೇ ಇಲ್ಲ. ಅಮ್ಮ ಸರಿಯಾಗೇ ಹೇಳ್ತಾ ಇದ್ರು, ನನ್ ಮಗ ಒಳ್ಳೆಯವನೋ ಕೆಟ್ಟವನೋ ಇರಬಹುದು, ಆದ್ರೆ ಗಂಭೀರವಾಗಿ ಎಂದೂ ಇರಲ್ಲ ಅಂತ.
ಸುಮ್ನಿರು. ಕೊತ್ವಾಲರೇ, ಮಗುನ್ ನೋಡಿದ್ರಾ?
ಹಾ ಹೌದು, ನೋಡ್ದೆ.
ನೋಡಿದ್ರಾ? ಎಲ್ ನೋಡಿದ್ರಿ?
ಹಾ, ನನ್ನ ಮನೇಲಿ.
ಹಾ, ನೀವು ಅವನನ್ನ ಮನೆಗೆ ಎತ್ಕೊಂಡು ಹೋಗ್ಬಿಟ್ರಾ?
ಅವರು ಮನೇಲೇ ಇದ್ದಾರೆ, ನಾನ್ ಯಾಕೆ ಎತ್ಕೊಂಡು ಹೋಗ್ಬೇಕು?
ಕೊತ್ವಾಲ್ರೆ, ನಮ್ಮ ಮಗು ನಿಮ್ ಮನೇಲಿ ಹೇಗಿರೋದಕ್ ಸಾಧ್ಯ?
ಹೌದು, ಸಾಧ್ಯನೇ ಇಲ್ಲ. ಪಂಡಿತ ರಾಮಕೃಷ್ಣ, ನಿಮ್ಮ ಮಗು ನಮ್ಮ ಮನೆಯಲ್ಲಿ ಇರಲು ಹೇಗೆ ಸಾಧ್ಯ? ನನ್ನ ಮಕ್ಕಳು ನನ್ನ ಮನೆಯಲ್ಲಿದ್ದಾರೆ, ಒಂಬತ್ತು ಜನ ಮಕ್ಕಳು. <laughs> ತುಂಬಾ ತುಂಬಾ ಸುರಕ್ಷಿತವಾಗಿ ಅವರ ಅಮ್ಮನ ಜೊತೆ ಇದ್ದಾರೆ.
ಕೊತ್ವಾಲ್ರೆ, ನಿಮ್ ಮಕ್ಳು ಎಷ್ಟು ಪುಣ್ಯ ಮಾಡಿದ್ದಾರೆ, ಮನೇಲೆ ನೆಮ್ಮದಿಯಾಗಿದ್ದಾರೆ.
ಅರೆ ಶಾರದಾ ಅವರೇ, ನಿಮಗೆ ಒಂದು ಮಗು ಸಾಲಲಿಲ್ಲ ಅಂದರೆ ನನ್ನ ಮಕ್ಕಳನ್ನು ಕರೆದುಕೊಂಡು ಹೋಗಿ, ಏನಂತೀರಾ?
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗ್ಲೂ ಬೇಡ. ಅದ್ರ ಯಾವ ಅವಶ್ಯಕತೆನೂ ಇಲ್ಲ. ಅದೆಲ್ಲ ಬಿಡಿ, ಇಲ್ಲಿ ಬುಟ್ಟಿಯಲ್ಲಿ ಯಾವ್ದಾದ್ರು ಮಗುನ ನೋಡಿದ್ರಾ ಹೇಳಿ?
ಹೌದು, ನೋಡಿದ್ದೆ.
ನೋಡಿದ್ರಂತೆ ನೋಡಿದ್ರಂತೆ, ಎಲ್ಲಿ?
ಆ, ಎರಡು ಮೂರು ವರ್ಷದ ಹಿಂದೆ ನೋಡಿದ್ದೆ. ಒಂದು ಸೇವಕಿ ಒಂದು ಪುಟ್ಟ ಮಗುವಿಗೆ ಜನ್ಮ ನೀಡಿದ್ದಳು. ಅವಳ ಜೊತೆಯಲ್ಲೇ ಕರೆದುಕೊಂಡು ಬರ್ತಿದ್ದಳು.
ಕೊತ್ವಾಲ್ರೆ, ಎರಡ್ ಮೂರು ವರ್ಷದಿಂದ ಎಲ್ಲಿ ಹೋಗ್ಬಿಟ್ರಿ? ನಾನೀಗ ಒಂದ್ ಗಂಟೆ ಮುಂಚಿತ ಕೇಳ್ತಿರೋದು. ಮಗುನ್ ನೋಡಿದ್ರಾ?
ನೋಡಿಲ್ಲ.
ನೋಡಿ, ಸೇವಕಿನೂ ಅವನ್ ಮಗುನ ಮರೆಯಲ್ಲ, ಆದ್ರೆ ನೀವು ಇದ್ದೀರಾ, ಮೊದಲನೇ ದಿನಾನೇ ಮಗುನೆಲ್ಲೋ ಬಿಟ್ಟು ಬಂದ್ಬಿಟ್ರಿ.
ಪಂಡಿತ ರಾಮಕೃಷ್ಣ, ನಾನು ಒಂದೆರಡು ಮಕ್ಕಳನ್ನು ಬಿಟ್ಟು ಬಂದರೆ ರಾತ್ರಿ ನೆಮ್ಮದಿಯಾಗಿ ಮಲಗಬಹುದು.
ಅಯ್ಯೋ ದೇವ್ರೆ, ನಿಮ್ಗೆ ಅಷ್ಟೊಂದು ಕಲ್ಲಂಗಡಿ ಇಷ್ಟ ಆಗಿದ್ರೆ ಅಲ್ಲೇ ನಿಂತು ತಿಂದ್ ಬರೋದ್ ತಾನೆ. ನನ್ ಮಗನ್ ಬದಲು ಈ ಕಲ್ಲಂಗಡಿ ಹಣ್ಣನ್ ತರೋ ಅವಶ್ಯಕತೆ ಏನಿತ್ತು?
ಕಲ್ಲಂಗಡಿ ಹಣ್ಣು. ಹಾ, ಕಲ್ಲಂಗಡಿ ಹಣ್ಣು. ಅದು ಕಲ್ಲಂಗಡಿ ಹಣ್ಣಲ್ವಾ?
ಅಯ್ಯೋ ದೇವ್ರೇ, ಈಗ್ಲೂ ಅವ್ರಿಗೆ ಮಗು ಬಗ್ಗೆ ಚಿಂತೆ ಇಲ್ಲ, ಈ ಕಲ್ಲಂಗಡಿದೇ ಚಿಂತೆ.
ಇಲ್ಲ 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 ಶಾರದಾ, ಕಲ್ಲಂಗಡಿ ಹಣ್ಣು ತಗೋಬೇಕಾದ್ರೆ ಭಾಸ್ಕರ ನನ್ ಕೈಯಲ್ಲೇ ಇದ್ದ. ಆಮೇಲೆ ಅವನ್ ಜಾಗದಲ್ಲಿ ಕಲ್ಲಂಗಡಿ. ಹಾಗಾದ್ರೆ ಭಾಸ್ಕರ್ನ ಅಲ್ಲೇ ಬಿಟ್ಟಿರ್ಬೇಕು. ನಡಿ ಶಾರದಾ, ನಾವ್ ವ್ಯಾಪಾರಿ ಹತ್ರ ಕಲ್ಲಂಗಡಿನ ಚಿಚಿ ಚಿಚಿ ಚಿ ಭಾಸ್ಕರನ್ನ ತಗೊಂಬರೋಣ. ನಡಿ ನಡಿ ನಡಿ.
ಕೊಡಿ ತಗೊಳ್ಳಿ, ಕೊಡಿ ತಗೊಳ್ಳಿ. ದೇವರೇ, ನನ್ನ ತಪಸ್ಸಿನ ಬದಲಿಗೆ ನನಗೊಂದು ಸಂತಾನವನ್ನು ನೀಡು. ನನ್ನ ಸ್ವಾಮಿಯನ್ನು ತಂದೆಯೆಂದು, ನನ್ನನ್ನು ಮಾತೆಯೆಂದು ಕರೆಯಲು ಹಾಗೂ ನನ್ನ ಸ್ವಾಮಿಗೆ ಲಂಗೋಟಿಯನ್ನು ಬದಲಿಸಲು ಅವಕಾಶ ನೀಡು.
ಅಯ್ಯೋ ಭಗವಂತ, ಈ ವರ್ಣಮಾಲ ಕೂತಲ್ಲೇ ನಿದ್ದೆ ಮಾಡ್ತಾಳಲ್ಲಪ್ಪ, ಏನಪ್ಪ ಮಾಡ್ಲಿ? ತನ್ನಿಮನೆ, ಈ ಭಾಸ್ಕರನನ್ನ ನೋಡ್ಕೊಳ್ಳಿ, ನಾನು ಹೋಗಿ ಕೈಕಾಲು ಮುಖ ತೊಳ್ಕೊಂಬರ್ತೀನಿ.
ಗುರುಗಳೇ, ನೀವೇ ಇಟ್ಬಿಡಿ, ಆಮೇಲೆ ಕೈಕಾಲ್ ಮುಖ ತೊಳ್ಕೊಂಡು ಬನ್ನಿ.
ಗುರುಗಳೇ, ಏನ್ ಮಾಡ್ಬೇಕಿದ್ರು ಬೇಗ ಮಾಡ್ಬಿಡಿ. ಗುರುಮಾತೆಯವ್ರ ತಪಸ್ಸು ಭಂಗವಾದ್ರೆ ನಿಮ್ಗೆ ವಿಚಿತ್ರವಾದ ಪ್ರಾರ್ಥನೆಗಳನ್ನ ಮಾಡ್ಬಿಟ್ಟಾರು.
ಅವರು ವಿಚಿತ್ರ ಪ್ರಾರ್ಥನೆ ಏನಾದರೂ ಮಾಡಿದರೆ ನಿಮಗೇ ತೊಂದರೆಯಾಗುತ್ತದೆ ಗುರುಗಳೇ. ಹಾ,
ಅಯ್ಯೋ ದೇವ್ರೇ, ನೀನು ನನಗೆ ಸಂತಾನವನ್ನು ದಯಪಾಲಿಸಿದೆಯಾ? ಇದಂತೂ ಚಮತ್ಕಾರ! ನಾನು ಧನ್ಯಳಾದೆ, ಧನ್ಯಳಾದೆ. ನೀವು ಭಕ್ತರ ಪ್ರಾರ್ಥನೆಯನ್ನು ಇಷ್ಟು ಬೇಗ ನೆರವೇರಿಸುವಿರೆಂದು ಗೊತ್ತಿದ್ದರೆ ಇಷ್ಟು ಚಿಕ್ಕ ಪೂಜೆಯನ್ನು ನಾವು ಯಾವತ್ತೂ ಮಾಡುತ್ತಿದ್ದೆವು. ಪರವಾಗಿಲ್ಲ, ಈಗಾದರೂ ನೀವು ಕರುಣಿಸಿದಿರಲ್ಲ.
ಅರೆ ಓ ವರ್ಣಮಾಲಾ, ನನ್ನನ್ ಏನ್ ಅನ್ಕೊಂಡಿದೀರಾ ನೀವು? ನೀವು ಮೊದ್ಲು ನನ್ನ ಬಿಟ್ಟು ನಿಮ್ ಗಂಡ ಯಾವ ಷಡ್ಯಂತ್ರ ಮಾಡ್ಬೇಕು ಅಂತಿದಾರೋ ಅದನ್ ಹೋಗಿ ನೋಡಿ.
ತಗೊಳ್ಳಿ ತಗೊಳ್ಳಿ, ತಾಜಾ ತಾಜಾ ರುಚಿಯಾದ ಸಿಹಿಯಾದ ಹಣ್ಣು. ಬನ್ನಿ, ಬಂದು ತಗೊಂಡು ಹೋಗಿ.
ಎತ್ಕೊಳ್ಳಿ ಎತ್ಕೊಳ್ಳಿ.
ನೀವು ನಿಮ್ಗೆ ಬೇಕಾಗಿರೋ ಹಣ್ಣನ್ನ ಎತ್ಕೊಳ್ಳಿ. ಅದು ಹಣ್ಣು ನಿಮ್ಮಿಷ್ಟದ್ದು, ಹಣ ನಮ್ಮಿಷ್ಟದ್ದು.
ಅದು ಈ ಕಲ್ಲಂಗಡಿ ತಗೊಳ್ಳಿ, ನಮ್ ಮಗು ನಮಗ್ ಕೊಟ್ಬಿಡಿ.
ಕಲ್ಲಂಗಡಿ ತಗೋ, ಮಗು ಕೊಡು. ನಾನು ಕಲ್ಲಂಗಡಿ ಜೊತೆಗೆ ಮಗುನ್ ಮಾರೋದಿಲ್ಲ. ಹಾ, ನಾನು ಬಾಳೆಹಣ್ಣು ಜೊತೆಗೆ ಸಿಪ್ಪೆನ ಉಚಿತವಾಗಿ ಕೊಡ್ತೀನಿ. ಬೇಕಾದ್ರೆ ಬಾಳೆಹಣ್ಣು ತಗೊಳ್ಳಿ.
ವ್ಯಾಪಾರಿ, ನಮ್ಗೆ ಭಾಸ್ಕರ ಬೇಕು.
ಹೌದಾ? ಹಾಗಾದ್ರೆ ಅವ್ರು ನಿಮ್ಗೆ ಗೊತ್ತಾ? ಆದ್ರೆ ಈಗ ಅವರಂತೂ ಕಾಶಿಗೆ ಹೋಗಿದ್ದಾರೆ. ನೀವು ಅವ್ರು ನೋಡ್ಬೇಕು ಅಂದ್ರೆ ಕಾಶಿಗೆ ಹೋಗ್ಬೇಕು.
ಅಯ್ಯೋ, ನಿಮ್ಮಪ್ಪ ಎಲ್ಲಿಂದ ಬಂದ್ರು ಮಧ್ಯದಲ್ಲಿ?
ಅವ್ರು ಮಧ್ಯದಲ್ಲಿ ಬರ್ಲಿಲ್ಲ, ಇನ್ನೂ ಅವ್ರು ಕಾಶಿಲೇ ಇದ್ದಾರೆ. ಈಗಷ್ಟೇ ನೀವು ಅವ್ರ ಹೆಸರು ಹೇಳಿದ್ರಿ. ನನ್ನ ತಂದೆ ಭಾಸ್ಕರಪ್ಪ.
ನಾನು ನನ್ನ ಮಗ ಭಾಸ್ಕರನ ಬಗ್ಗೆ ಮಾತಾಡ್ತಿದ್ದೀನಿ. ಇಲ್ಲಿ ಕೇಳು, ನಾನಿಲ್ಲಿ ಹಣ್ಣು ತಗೊಳೋದಕ್ ಬಂದಿದ್ದೆ. ನಾನಿಲ್ಲಿ ಕಲ್ಲಂಗಡಿ ಹಣ್ಣು ತಗೊಳ್ಳೋ ಜಂಜಾಟದಲ್ಲಿ ನನ್ನ ಮಗುನ ಇಲ್ಲೇ ಬುಟ್ಟಿಯಲ್ಲೇ ಬಿಟ್ಬಿಟ್ಟು ಹೋಗಿದ್ದೀನಿ.
ಹಾ ಹಾ ಹಾ, ಇಲ್ಲಿ ಒಂದು ಮಗು ಅಂತೂ ಇತ್ತು ಬುಟ್ಟಿಲಿ. ಆದ್ರೆ ನೀವು ಹೇಳಿದ ಸ್ಥಳದಲ್ಲ, ಇಲ್ಲಿ ಇಲ್ಲಿತ್ತು.
ಓ, ಅಲ್ಲಿ ಇಲ್ಲಿ ಇರೋದನ್ ಬಿಡು, ಈಗ ಎಲ್ಲಿದ್ದಾನೆ ಹೇಳು.
ಎಲ್ಲಿದನ ನೋಡಿ, ನನಗ್ ಗೊತ್ತಿಲ್ಲ, ನನಗ್ ಗೊತ್ತಾಗ್ಬೇಕಾಗೂ ಇಲ್ಲ. ನಾನು ಹಣ್ಣುಗಳ ವ್ಯಾಪಾರಿ, ನಾನು ಮಗು ನೋಡ್ಕೊಳ್ಳೋನಲ್ಲ. ನನ್ನ ಪೂರ್ತಿ ಗಮನ ನನ್ನ ವ್ಯಾಪಾರದ ಮೇಲೆ ಇರುತ್ತೆ.
ಬರೀ ನಿಮ್ ವ್ಯಾಪಾರ ನೋಡ್ಕೊಂಡ್ರೆ ಹೇಗೆ? ಆ ಕಡೆ ಈ ಕಡೆ ಸ್ವಲ್ಪ ನೋಡ್ಬೇಕಲ್ವಾ?
ಇಲ್ಲ, ನೀವು ನೀವು ನಿಮ್ಮ ಮಗು ಬಗ್ಗೆ ಗಮನ ಇಡ್ಬೇಕು. ನೀವು ನಿಮ್ ಗಮನನ ಅಲ್ಲಿ ಇಲ್ಲಿ ಯಾಕೆ ಹರಿಸ್ತೀರಾ?
ಶಾರದಾ, ಈ ವ್ಯಾಪಾರಿ ಜೊತೆ ಜಗಳ ಆಡಿ ಏನು ಪ್ರಯೋಜನ ಇಲ್ಲ ಅನ್ಸುತ್ತೆ. ಈಗಾಗ್ಲೇ ನಮ್ಮಿಂದ ತಪ್ಪಾಗಿದೆ. ನಾವು ಭಾಸ್ಕರನ್ನ ಹುಡುಕ್ಬೇಕು. ನಾನಿವತ್ತಿ ಕಲ್ಲಂಗಡಿ ಹಣ್ಣನ್ನ ಖರೀದಿಸ್ಲೇಬಾರ್ದಾಗಿತ್ತು.
ಇವತ್ತು ಇವತ್ತು ಮಗುನ ನಾನೇ ನೋಡ್ಕೋಬೇಕಿತ್ತು. ಆಗ ಭಾಸ್ಕರ ನನ್ ಜೊತೆನೇ ಇರ್ತಿದ್ದ.
ಛೇ ಶಾರದಾ, ನಾವು ಸದಾ ನಮ್ಮ ತಪ್ಪುಗಳಿಂದನೇ ಪಾಠ ಕಲಿತೀವಿ, ನಮ್ಮನ್ನ ನಾವು ತಿದ್ಕೋತೀವಿ. ಆದ್ರೆ ಕೆಲವೊಂದು ತಪ್ಪುಗಳು ನಮ್ಮ ಜೀವನನೇ ಬದಲಾಯಿಸಿ ನಮ್ಗೆ ದೊಡ್ಡ ಪಾಠವನ್ನ ಕಲಿಸುತ್ತೆ. ನಾವು ಈ ತಪ್ಪಿನಿಂದ ಏನ್ ಕಲಿಬೇಕಂದ್ರೆ, ನಮ್ಮ ಮಗ ಭಾಸ್ಕರ ಎಂದಿಗೂ ಭಾರವಲ್ಲ, ಅವನು ನಮ್ಮ ಜವಾಬ್ದಾರಿ.
ದೇವ್ರೇ, ನಾನ್ ನಿಮ್ಮಲ್ಲಿ ಪ್ರಾರ್ಥಿಸೋದೊಂದೇ, ನಮ್ಮ ತಪ್ಪುಗಳ ಶಿಕ್ಷೆನ ನನ್ ಮಗನ್ ಕೊಡ್ಬೇಡ ಅಪ್ಪ.
ನಮ್ ಭಾಸ್ಕರ ನಂಗ್ ಸಿಕ್ಕಿದ್ ಕೂಡ್ಲೆ ಎಲ್ಲಕ್ಕೂ ಮೊದ್ಲು ಆ ಯೋಜನಾ ಪತ್ರನ ಹರಿದು ಹಾಕೋಣ.
ಸರಿ.
ಅದ್ರ ಕಾರಣ ನಿಮ್ ಬಾರಿ ನನ್ ಬಾರಿ ಅನ್ಕೊಂಡೇ ಇದ್ವಿ ನಾವು.
ಹೌದು, ನಾನು ಭಾಸ್ಕರನ್ನ ಇಲ್ಲೇ ಬಿಟ್ಟಿದ್ದೆ ಅಂತ ಆ ವ್ಯಾಪಾರಿಯಿಂದ ಗೊತ್ತಾಯ್ತು. ಆದ್ರೆ ಅವನ್ನ ಯಾರು ಎತ್ಕೊಂಡು ಹೋಗಿರ್ಬೋದು? ಎತ್ಕೊಂಡು ಹೋದವನು ಎಂತವನೋ ಏನೋ ಶಾರದಾ.
ಇಲ್ಲ ರಾಮ, ನನಗ್ಯಾಕೋ ತುಂಬಾ ಭಯ ಆಗ್ತಾ ಇದೆ. ನಾನು ಈಗ್ಲೇ ಭಾಸ್ಕರ ನೋಡ್ಬೇಕು.
ಅದಕ್ಕೆ ನಾವು ಭಾಸ್ಕರನ ಹುಡುಕ್ಲೇಬೇಕು. ಅದಕ್ಕೆ ಇಬ್ರು ಒಟ್ಟಿಗೆ ಹೋಗೋದ್ ಬೇಡ. ನೀನು ಆ ಕಡೆ ಹೋಗು, ನಾನು ಈ ಕಡೆ ಹೋಗ್ತೀನಿ. ಅವಾಗ್ಲೇ ನಾವು ಭಾಸ್ಕರನ್ನ ಬೇಗ ಹುಡ್ಕೋದಕ್ಕಾಗೋದು. ಹೋಗು ಹೋಗು.
ವರ್ಣಮಾಲಾ,
ಸ್ವಾಮಿಗಳೇ, ಸ್ವಾಮಿಗಳೇ, ದೊಡ್ಡ ಚಮತ್ಕಾರವಾಯಿತು.
ಎಲ್ಲಿ ಆಯ್ತು?
ಇಲ್ಲೇ ಆಯ್ತು, ಇದಾಯ್ತು.
ಏನಾಯ್ತು?
ದೇವರ ದಯೆಯಿಂದ ನಾನು ತಾಯಿಯಾದೆನು ಮತ್ತು ನೀವು ತಂದೆ ಆದಿರಿ. ನೀವೀಗ ಕೇವಲ ಪತಿಯಲ್ಲ, ಈ ಮಗುವಿಗೆ ತಂದೆಯಾಗಿದ್ದೀರಿ.
ವರ್ಣಮಾಲಾ,
ನೋಡಿ, ನನ್ನ ತಪಸ್ಸಿನ ಫಲ. ದೇವರು ಆಶೀರ್ವಾದದ ರೂಪದಲ್ಲಿ ಪುತ್ರನನ್ನು ನೀಡಿದ್ದಾನೆ.
ವರ್ಣಮಾಲಾ, ನೋಡು ನೋಡು, ನೀನು ಹೇಳುತ್ತಿರುವ ಹಾಗೆ
ಹಾಗೆ ಸ್ವಲ್ಪ ಸಮಯದ ಹಿಂದೆ ಇರಲಿಲ್ಲ. ಆದರೆ ದೇವರು ಅಕಸ್ಮಾತಾಗಿ ಮಾಡಿರುವುದನ್ನು ನನಗೆ ನಂಬಲು ಆಗುತ್ತಿಲ್ಲ. ಆದರೆ ನೀವು ಮಾಡಿಕೊಳ್ಳಿ.
ಏನ್ ಮಾಡಬೇಕು?
ವಿಶ್ವಾಸ ದೇವರ ಕೃಪೆಯ ಮೇಲೆ. ನಾನು ಇಂದು ಪೂಜ್ಯನಾರಿಯಾಗಿದ್ದೇನೆ.
ಅಯ್ಯೋ ದೇವರೇ!
ನೀವು ಹೇಗೆ ನಿಮ್ಮ ಬ್ರಹ್ಮದೃಷ್ಟಿಯಿಂದ ವಿಶಿಷ್ಟ ಕಾರ್ಯ ಮಾಡುತ್ತೀರೋ ಹಾಗೆಯೇ ಇಂದು ನನ್ನ ತಪಸ್ಸಿನಿಂದ ಪುತ್ರ ಪ್ರಾಪ್ತಿಯಾಗಿದೆ.
ಪ್ರಿಯ ಪ್ರಿಯ ವರ್ಣಮಾಲಾ, ಇದು ನಮ್ಮ ಮಗು ಅಲ್ಲ.
ಇಲ್ಲ ಸ್ವಾಮಿಗಳೇ, ಇವನು ನನ್ನ ಪುತ್ರನೇ. ದೇವರೇ ನನ್ನ ಮಡಿಲನ್ನು ತುಂಬಿಸಿದ್ದಾನೆ. ಧನಿಮನಿ,
ಹೇಳಿ ಗುರುಮಾತೆ.
ಹೋಗಿ ನಿಮ್ಮ ತಮ್ಮನಿಗೆ ಹಾಲನ್ನು ತೆಗೆದುಕೊಂಡು ಬನ್ನಿ. ಇವನಿಗೆ ಹಸಿವಾಗಿರಬೇಕು. ಅಲೆಲೆಲೆಲೆ.
ಕೊಡು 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 ಕೊಡು, ಓ ಕೊಡು.
ಇಲ್ಲ ಇಲ್ಲ ಸ್ವಾಮಿಗಳೇ, ಇಲ್ಲ ಇಲ್ಲ ಸ್ವಾಮಿಗಳೇ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನು ಮಾಡಿದೆ ವರ್ಣಮಾಲಾ?
ಇದೇನು ಮಾಡಿದಿರಿ ನೀವು? ಹೋಗಿ ಸರಿಪಡಿಸಿ.
ಅಯ್ಯೋ ದೇವರೇ! ಧನ್ಯ ಮನೆ, ಇದು ಈ ಈ ಕಾಲ್ಗೆಜ್ಜೆ ಇದೆಯಲ್ಲ, ಇದನ್ನ ಸರಿ ಮಾಡಿಸ್ಕೊಂಡು ಬನ್ನಿ ಹೋಗಿ.
ಹೇಳಿ
ಅಷ್ಟರೊಳಗಡೆ ನಾನು ಈ ದಾರಿ ತಪ್ಪಿ ವರ್ಣಮಾಲನ್ನ ಸರಿ ದಾರಿ ತರ್ತೀನಿ, ಹೋಗಿ.
ಗುರುಗಳೇ, ಸ್ವಲ್ಪ ಕೊಡಿ. ಹಾ, ಸಿಕ್ತು ನಡಿ.
ಈ ವರುಣಮಾಲ ಅಂತೂ ನಿಜವಾಗ್ಲೂ ತುಂಬಾ ಮುಗ್ದೆ. ಈ ಪ್ರಪಂಚದಲ್ಲಿ ಎಲ್ಲರೂ ಒಳ್ಳೆಯವರಾಗಿರ್ಬೇಕು, ಮುಗ್ಧರಾಗಿರ್ಬಾರ್ದು. ಇನ್ನೊಂದ್ ಕಡೆ ಈ ತಾತ ತುಂಬಾ ಕಪಟಿ.
ಅಯ್ಯೋ ದೇವರೇ, ಇದೇನಾಗ್ತಾ ಇದೆ ದೇವರೇ? ನೀವು ನನ್ನ ಪ್ರಿಯ ವರ್ಣಮಾಲಾಳಿಗೆ ಮಗುವನ್ನು ನೀಡಿದಿರಿ, ಒಳ್ಳೆ ಕೆಲಸ ಮಾಡಿದ್ರಿ. ಆದ್ರೆ ನೋಡು ದೇವರೇ, ಆದರೆ ಮಗು ದೊರಕಿದ ಮೇಲೆ ಇವಳು ತನ್ನ ಸತಿ ಧರ್ಮವನ್ನು ಮರೆತಿದ್ದಾಳೆ ದೇವರೇ, ಮರೆತಿದ್ದಾಳೆ. ಇಲ್ಲಿ ಅವಳ ಗಂಡ ಬಾಯಾರಿಕೆಯಿಂದ ಬಳಲುತ್ತಿದ್ದಾನೆ, ಆದರೆ ಅವನಿಗೆ ನೀರು ದೊರಕುತ್ತಿಲ್ಲ. ನೋಡು ದೇವರೇ, ನೋಡು, ನನ್ನ ಸಂಕಟವನ್ನು ನೋಡು.
ಶಿವ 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 ಶಿವ, ನೀವು ದೇವರ ಬಳಿಯಲ್ಲ ನನ್ನ ಬಳಿ ಮಾತನಾಡಿ. ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿ. ನಾನು ಈಗಲೇ ನಿಮಗೆ ನೀರನ್ನು ತರುತ್ತೇನೆ, ತಗೊಳ್ಳಿ.
ಹೋಗು, ಕೊಡು.
ಇದನ್ನ ಸರಿ ಮಾಡ್ಸೋಣ. <laughs> ಪ್ರಣಾಮಗಳು ಪಂಡಿತ ರಾಮಕೃಷ್ಣರೇ. ನಮ್ಮ ಜವಾಬ್ದಾರಿ ಕಡಿಮೆಯಾದರೆ ಸ್ವಲ್ಪ ನೆಮ್ಮದಿ ಎನಿಸುತ್ತದೆ ಅಲ್ವಾ? ಜವಾಬ್ದಾರಿ ಚಿಕ್ಕದಾಗಿದ್ದರೂ ಸರಿಯೇ, ಕೆಲವೊಮ್ಮೆ ಜವಾಬ್ದಾರಿ ನಮ್ಮ ತಪ್ಪಿನಿಂದಲೂ ಕಡಿಮೆಯಾಗುತ್ತದೆ. <laughs>
ರಾಮಕೃಷ್ಣರೇ, ನಿಮ್ಗಂತೂ ಗೊತ್ತೇ ಇದೆ ಅಲ್ವಾ, ನಮ್ಮ ದೊಡ್ಡ ಜ್ಞಾನದ ಪ್ರಶಂಸೆಯನ್ನು ನಮ್ಮ ಈ ಚಿಕ್ಕ ಬಾಯಿಂದ ಯಾವತ್ತೂ ಮಾಡೇ ಇಲ್ಲ. ಆದರೆ ಇವತ್ತು ನಮ್ಮ ಆ ದೊಡ್ಡ ಜ್ಞಾನದಿಂದ ಒಂದಂತೂ ಹೇಳಬಹುದು, ಏನಂದ್ರೆ ನಿಮ್ಮ ಈ ವಿಚಲಿತ ಕಣ್ಣುಗಳು ಯಾರನ್ನು ಹುಡುಕ್ತಾ ಇದೆ ಅಂತ. ನೀವು ನಿಮ್ ಮಗುನಂತೂ ಹುಡುಕ್ತಾ ಇಲ್ಲ ಅಲ್ವಾ?
ಭಾಸ್ಕರನ್ ಹುಡುಕ್ತಿದ್ದೀನಿ ಅಂತ ಇವ್ರಿಗೆ ಹೇಗೆ ಗೊತ್ತಾಯ್ತು? ಹೌದು, ಅದು ಅದೇನಂದ್ರೆ ಭಾಸ್ಕರ ಕಳೆದೋಗ್ಬಿಟ್ಟಿದ್ದಾನೆ. <laughs> ನೀವಿಬ್ರು ದೊಡ್ಡ ಜ್ಞಾನಿಗಳು. ನೀವು ನನ್ನ ಕಣ್ಣುಗಳನ್ನ ನೋಡಿ ನನ್ನ ಮನ್ಸಿನ ಮಾತನ್ನ ತಿಳ್ಕೊಂಡ್ಬಿಟ್ರಿ. ನಾನಂತೂ ಮೂರ್ಖ. ನೀವಿಬ್ರು ನನ್ನ ಕಣ್ಮುಂದೆನೇ ಇದ್ದು ನನಗೆ ಗೊತ್ತಾಗ್ತಿಲ್ಲ ನೀವು ಬರ್ತಾ ಇದ್ದೀರೋ ಇಲ್ಲ ಹೋಗ್ತಾ ಇದ್ದೀರೋ.
ನಾವ್ ಮಗು ಹಾಲ್ ತರಕ್ ಹೋಗ್ತಾ ಇದೀವಿ.
ಹೌದಾ? ಯಾವ ಮಗುಗೆ?
ಮೂರ್ಖ ದನಿ, ನಾವು ನಮಗಾಗಿಯೇ ಹಾಲನ್ನು ತರಲು ಹೋಗುತ್ತಿದ್ದೇವೆ. ನಾವು ಗುರುಗಳ ಮಕ್ಕಳೇ ಅಲ್ಲವೇ? ಗುಂಡ ಮಗು, ಉದ್ದ ಮಗು. <laughs> ನಮಗ್ ಗೊತ್ತಿಲ್ಲ ಭಾಸ್ಕರ ಎಲ್ಲಿದ್ದಾನೆ ಅಂತ, ನೀವೇ ಹುಡ್ಕೊಳ್ಳಿ. ಹಾ. <laughs>
ಆದ್ರೆ ನಾನ್ ನಿಮ್ಮನ್ನ ಕೇಳಲೇ ಇಲ್ವಲ್ಲ.
ನೀವಿನ್ನೇನ್ ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೆ ನೀವು ಕೇಳೋಕ್ ಮುಂಚೆನೆ ನಾವಿಬ್ರು ಹೇಳ್ಬಿಟ್ವಿ.
ಭಾಸ್ಕರನ ಕಾಲ್ಗೆಜ್ಜೆ ಧನಿಮನಿ ಹತ್ತಿರ.
ಖಂಡಿತವಾಗಿಯೂ ಭಾಸ್ಕರ ಇವರ ಬಳಿ ಇಲ್ಲವೇ ಗುರುಗಳ ಬಳಿ ಇದ್ದಾನೆ.
ಹೌದು ಬಂದು, ಇವಾಗ ಏನೋ ಒಂದು ಯೋಜನೆ ಮಾಡಿ ಮಗು ಎಲ್ಲಿದೆ ಅಂತ ತಿಳ್ಕೋಬೇಕು. ನಾನು ಭಾಸ್ಕರನ ಹುಡ್ಕೋದಕ್ಕೆ ಪರದಾಡ್ತಿದ್ದೆ, ಈಗ ಇವರಿಬ್ರೇ ದಾರಿ ತೋರಿಸಿದ್ದಾರೆ. <laughs> ಸರಿಯಾಗಿ ಹೇಳಿದ್ರಿ. ಏನಂದ್ರೆ ಬೆಳಗ್ಗೆಯಿಂದ ಭಾಸ್ಕರನ್ ನೋಡ್ಕೊಂಡು ಈಗ ಅವನ್ನ ಹುಡ್ಕೊಂಡು ಸುಸ್ತಾಗಿದೆ.
ನೀವಿನ್ನೂ ಹುಡುಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಮ್ಮ ಗುರುಗಳು
ಚಮತ್ಕಾರಿ, ಚಮತ್ಕಾರಿಗಳು, ಚಮತ್ಕಾರಿಗಳು ನಮ್ಮ ಗುರುಗಳು. ಅವರಿಂದ ಏನೂ ಮುಚ್ಚಿಡಲು ಸಾಧ್ಯವಿಲ್ಲ.
ನಿಜ ಹೇಳಿದ್ರಿ, ನಿಜ ಹೇಳಿದ್ರಿ.
ಸ್ವಲ್ಪ ಯೋಚನೆ ಮಾಡಿ, ಭಾಸ್ಕರ ಏನಾದ್ರೂ ಗುರುಗಳಿಗೆ ಸಿಕ್ಕಿದ್ರೆ ಆಗ?
ಆಗ ನೀವು ಚಿಂತೆ ಮಾಡೋದೇ ಬೇಡ, ಯಾಕಂದ್ರೆ ನಮ್ಮ ಗುರುಗಳು ನಿಮ್ಮ ಮಗುವನ್ನ ಆ ಸ್ಥಾನದಲ್ಲಿ ಎಲ್ಲರ ಮುಂದೆ ಪ್ರಸ್ತುತಪಡಿಸ್ತಾರೆ.
ಹಾಗೂ ನಮ್ಮ ಗುರುಗಳು ತಮ್ಮ ಕೀರಲು ಧ್ವನಿಯಿಂದ ಸಭೆಯ ಮುಂದೆ ನೀವು ಬೇಜವಾಬ್ದಾರಿ ತಂದೆ ಎಂದು ಸಾಬೀತುಪಡಿಸುತ್ತಾರೆ ಹಾಗೂ ನಿಮ್ಮ ಬಗ್ಗೆ ಕೆಟ್ಟ ವಿಷಯದ ಪರ್ವತವನ್ನು ಕಟ್ಟುತ್ತಾರೆ. ಅದನ್ನು ಕೇಳಿದ ಮೇಲೆ ಮಹಾರಾಜರು ನಿಮ್ಮನ್ನು ಬಹಿಷ್ಕಾರಗೊಳಿಸುತ್ತಾರೆ. <laughs>
ರಾಮ, ಹಾಗಿದ್ದರೆ ನಿನ್ನ ವಿರುದ್ಧ ಗುರುಗಳದು ಇದೇ ಯೋಜನೆ. ಆದರೆ ಒಂದು ಖುಷಿಯ ವಿಚಾರ, ಭಾಸ್ಕರ ಸುರಕ್ಷಿತನಾಗಿದ್ದಾನೆ.
ಇಲ್ಲ ಬಂಧು, ತುಂಬಾ ಹೊತ್ತಿನವರೆಗೂ ಅಲ್ಲ. ಗುರುಗಳನ್ನ ಹೇಗಾದ್ರೂ ಮಾಡಿ ತಡಿಬೇಕು. ಆದ್ರೆ ಹೇಗೆ? ಹಿರಿಯರು ಹೇಳಿದ್ದಾರೆ, ಯಾರಾದ್ರೂ ಶತ್ರುಗಳನ್ನು ಸೋಲಿಸಬೇಕಾದರೆ ತನ್ನ ಶಕ್ತಿಯಿಂದಲ್ಲ, ಶತ್ರುವಿನ ದೌರ್ಬಲ್ಯವನ್ನೇ ಅಸ್ತ್ರ ಮಾಡಿಕೋ ಎಂದು.
ಮಗು ಬಗ್ಗೆ ಏನಾದ್ರೂ ಗೊತ್ತಾಯ್ತಾ?
ಹೌದು, ಭಾಸ್ಕರ ಗುರುಗಳ ಬಳಿ ಇದ್ದಾನೆ.
ಆದ್ರೆ ಅದ್ರ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಹೇಳಿ, ಎಲ್ಲಿದೆ ನನ್ ಮಗು?
ಅಯ್ಯೋ ಶಾರದಾ, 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 ನಿಲ್ಲು ನಿಲ್ಲು ನಿಲ್ಲು.
ಹೇಳಿ ನೀವು. ಏನ್ ನಿಲ್ಲು ನಿಲ್ಲು ಅಂತ ಇದ್ದೀರಾ? ಭಾಸ್ಕರನ್ ಯಾಕೆ ಬಿಟ್ ಬಂದ್ರಿ ನೀವು? ನಿಮಗ್ ಗೊತ್ತಿಲ್ವಾ ಅವ್ನ್ ರಾಜ್ಗುರು ಅಲ್ಲ ಕಪಟ ಗುರು ಅಂತ?
ನನಗೆ ಗೊತ್ತಿದೆ, ಅವರು ನನ್ನನ್ನ ಬೇಜವಾಬ್ದಾರಿ ತಂದೆ ಎಂದು ಸಭೆಯಲ್ಲಿ ಸಾಬೀತು ಮಾಡಲು ಹೊರಟಿದ್ದಾರೆ. ಮಹಾರಾಜರು ಈಗಾಗಲೇ ಇದರ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ಗುರುಗಳು ಅಲ್ಲಿಗೆ ಹೋಗೋದನ್ನ ನಾನು ತಡಿಬೇಕು.
ಪಂಡಿತ ರಾಮಕೃಷ್ಣರೇ, ನೀವು ಸತ್ಯವನ್ನೇ ಹೇಳುತ್ತಿದ್ದರೆ ನನಗೇಕೆ ವಿಶ್ವಾಸವಾಗುತ್ತಿಲ್ಲ?
ಸೌದಾಮಿನಿ ದೇವಿ, ನೀವು ಸ್ವತಃ ಎಷ್ಟು ಬುದ್ಧಿವಂತೆ, ನಿಮಗ್ ತಿಳಿದಿರ್ಬೇಕಲ್ವಾ? ಸುಳ್ಳಿನ ಮೇಲೇನೆ ಹೆಚ್ಚು ವಿಶ್ವಾಸ ಹುಟ್ಟೋದು. ಸತ್ಯ ಅಂತೂ ನಿಧಾನವಾಗೇ ಜೀರ್ಣ ಮಾಡ್ಕೋಬೇಕು ಅಲ್ವಾ?
ಹೌದು, ಸರಿಯಾಗಿ ಹೇಳಿದ್ರಿ ನೀವು.
ಅಲ್ವಾ? ಗುರುಗಳು ಬೇರೆಯವ್ರ ಮಗುನ ಹಿಡ್ಕೊಂಡು ತಿರುಗ್ತಿರೋದ್ ನೋಡಿ ನನಗೂ ಬಹಳ ಗಾಬರಿ ಆಯ್ತು. ಆಮೇಲೆ ಎಲ್ಲರ ಹತ್ರನೂ ಒಂದೊಂದು ಹೇಳ್ತಿದ್ದಾರೆ, ಇದು ನನ್ ಮಗು ಅಲ್ಲ ಬೇರೆಯವ್ರದು ಅಂತ.
ಹಾ
ಬಹುಶಃ ನೀವ್ ಕೇಳಿದ್ರು ಇದು ನನ್ ಮಗುವಲ್ಲ ಪಂಡಿತ ರಾಮಕೃಷ್ಣದ್ದೇ ಅದು ಅಂತನೂ ಹೇಳ್ಬೋದು. ನೀವೇ ಕೇಳಿ ನೋಡಿ.
ಹಾ
ನೋಡಿ, ನೀವೇ ಹೇಳಿ, ಬೇರೆಯವ್ರ ಮಗುನೇ ಆಗಿದ್ರೆ ಅವ್ರ ಕೈಯಲ್ಲಿ ಹಿಡ್ಕೊಂಡು ಯಾಕೆ ತಿರುಗ್ತಿದ್ರು ಹೇಳಿ?
ಸರಿಯಾಗಿ ಹೇಳಿದ್ರಿ.
ಇಲ್ಲಿವರೆಗೂ ಬಚ್ಚಿಟ್ಟಿದ್ರು, ಈಗ ಎಲ್ಲರ ಸಮ್ಮುಖದಲ್ಲಿ ಆ ಸ್ಥಾನಕ್ಕೆ ತರ್ತಿದ್ದಾರೆ.
ಹಾ,
ಈಗಿಲ್ಲೇ ಬರಬಹುದು, ನಿಮ್ಮ ಹತ್ರ ಎಲ್ಲ ಹೇಳ್ಬಿಡೋಣ ಅಂತ ಬಂದೆ.
ಹೌದು ರಾಮಕೃಷ್ಣರೇ, ನೀವು ಸರಿಯಾಗಿ ಮಾಡಿದ್ರಿ. ನೀವು ನನಗೆ ಎಲ್ಲ ನಿಜವನ್ನು ಹೇಳಿ ನನಗೆ ಒಳ್ಳೆಯದನ್ನೇ ಮಾಡಿದಿರಿ.
ಹೌದು.
ಇವತ್ತು ನಾನು ತಾತು ಹತ್ರ ಕೇಳೇ ಕೇಳ್ತೀನಿ.
ಯಾರ ಹತ್ರ?
ಆ ಗುರುಗಳ ಹತ್ರ ಗುರುಗಳ ಹತ್ರ ಕೇಳೇ ಕೇಳ್ತೀನಿ.
ಹಾ, ಕೇಳಿ ಕೇಳಿ ಕೇಳಿ, ಬಂದ್ರು ನೋಡಿ.
ಹಾ.
ಗುರುಗಳೇ ಗುರುಗಳೇ, ಶಾರದಾ ನಮಗೆ ತುಂಬಾ ಒದೆ ಕೊಟ್ರು.
ಅಯ್ಯೋ, ಮೂರ್ಖರು ಬಂದ್ರು.
ನನ್ ಸೊಂಟ ತುಂಬಾ ನೋವ್ತಿದೆ.
ನಡೀರಿ. ಸೌದಾಮಿನಿ
ಹಾ, ತುಂಬಾ ಸುಂದರವಾಗಿ ಕಾಣ್ತಾ ಇದ್ದಾರೆ.
ಸುಂದರ ಅಲ್ಲ, ಗೊಂದಲದಲ್ಲಿದ್ದಾಳೆ. ದನಿಮನಿ, ನೀವಿಬ್ರು ಆಸ್ಥಾನಕ್ಕೆ ಹೋಗಿ.
ಗುರುಗಳೇ, ನಮಗೂ ಭೇಟಿ ಮಾಡಕ್ ಬಿಡಿ.
ಮೂರ್ಖರೇ, ನಡೀರಿ ಇಲ್ಲಿಂದ. ನನ್ನ ಕೋಪದಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ. ಅರೆ ಸೌದಾಮಿನಿ, ನೀನು ಇಲ್ಲಿ?
ಹೌದು ಹೌದು, ನಾನೇ.
ಹೌದೌದು, ನೀನು ಇಲ್ಲಿರುವುದು ನಮಗೆ ಕಾಣುತ್ತಿದೆ. ಆದರೆ ನೀನು ಇಲ್ಲಿ ಹೇಗೆ, ಯಾರಿಗಾಗಿ?
ಮೊದಲು ನಿಮ್ಮ ಕೈಯಲ್ಲಿ ಏನಿದೆ ಎಂದು ಅದನ್ನ ಹೇಳಿ ಹೇಳಿ ಹೇಳಿ.
ಇದು ಅದು ಆ ಪ್ರೀತಿಯ ಮುಗ್ಧವಾದ ಮಗು.
ಓ, ಇವಳ ರಾಜನರ್ತಕಿ. ಇವಳ ನೃತ್ಯದ ಕತೆ ಬಗ್ಗೆ ಅಪ್ಪ ನನಗೆ ಹೇಳಿದಾರೆ. ಇವಳು ಎಷ್ಟು ಸುಂದರವಾಗಿದ್ದಾಳೆ, ಯಾಕ ರಾಜ್ಗುರು ಹಿಂದೆ ಬಿದ್ದಿದ್ದಾಳೆ? ಕೋತಿ ಕೈಗೆ ಮಾಣಿಕ್ಯ ಕೊಟ್ಟ ಹಾಗೆ.
ಎಲ್ಲಿಂದ ತಂದ್ರಿ? ಯಾಕ್ ತಂದ್ರಿ? ಪ್ರೀತಿಸೋದ್ ಮಾತ್ರ ನನ್ನ, ಆದ್ರೆ ಮಗು ಬೇರೆಯವರಿಂದನಾ?
ಇಲ್ಲ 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 ಇಲ್ಲ, ನೋಡು ಸೌದಾಮಿನಿ, ಈ ಮಗು ನನ್ನ ಕೈಯಲ್ಲಂತೂ ಇದೆ, ಆದರೆ ನನ್ನದಲ್ಲ.
ನೀವೇ ಹೇಳ್ತಿದ್ರಿ ಅಲ್ವಾ, ಒಳ್ಳೆ ವ್ಯಕ್ತಿಗಳ ಕೈಯಲ್ಲಿ ಕೇವಲ ಒಂದೇ ವಸ್ತು ಚೆನ್ನಾಗ್ ಕಾಣುತ್ತೆ, ಅದು ಅವರ ಕರ್ಮದ ಫಲ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಇನ್ನೊಂದು ಇನ್ನೊಂದು ವಸ್ತುವು ಚೆನ್ನಾಗಿ ಕಾಣುತ್ತದೆ.
ಅದೇನದು ಹೇಳಿ?
ಅದು ಅದು ಭಗವಂತನ ಪ್ರಸಾದ. ಅದು ಹೇಗೆ ನಮ್ಮ ಕೈಗೆ ದೊರಕುತ್ತದೋ ಅದೇ ರೀತಿ ಮಾರುಕಟ್ಟೆಯಲ್ಲಿ ನಮ್ಮ ಕೈಗೆ ಕೊಟ್ಟು ಹೋದರು.
ಆದರೆ ನೀವು ನನಗೆ ಮೊದಲು ಇದ್ರ ಬಗ್ಗೆ ನನಗೇನೂ ಹೇಳಿರ್ಲಿಲ್ಲ. ನೀವು ನನಗೆ ಮೋಸ ಮಾಡಿದ್ದೀರಾ, ಸುಳ್ಳು ಹೇಳಿದ್ದೀರಾ.
ಆಹಾ ಅಪ್ಪ, ತುಂಬಾ ಖುಷಿ ಆಯ್ತು. ಅಪ್ಪನ ಹೆಗ್ಲ ಮೇಲೆ ಕೂತ್ಕೊಳ್ಳೋ ಅಷ್ಟು ಖುಷಿ ಇನ್ನೆಲ್ಲೂ ಸಿಗಲ್ಲ. ಏನಂತೀರಾ?
ನೀವು ಈ ತರ ಮಾಡುವಿರಿ ಎಂದು ನಾನು ಎಂದೂ ತಿಳಿದಿರಲಿಲ್ಲ. ಛೇ, ಈಗ ನಿಮ್ಮ ಬುದ್ಧಿ ಚೆನ್ನಾಗಿ ತಿಳಿಯಿತು. ಮೋಸಗಾರ, ಸುಳ್ಳ. ಈಗ ಈ ಮಗು ಪಂಡಿತ ರಾಮಕೃಷ್ಣದ್ದು ಅಂತೀರಲ್ಲ?
ಹೌದು ಹೌದು, ಇದು ನಿನಗೆ ಹೇಗೆ ಗೊತ್ತಾಯಿತು? ಇದು ಪಂಡಿತ ರಾಮಕೃಷ್ಣನದೇ ಭಾಸ್ಕರ.
ಹೌದಾ?
ಹಾ,
ಅವ್ರು ಸರಿಯಾಗಿ ಹೇಳಿದ್ರು. ನೀವು ಮೋಸಗಾರರು, ಮೋಸ ಮಾಡಿದೀರ ನಂಗೆ, ಸುಳ್ಳ. ಇನ್ ಮುಂದೆ ನನ್ ಜೊತೆ ಮಾತಾಡ್ಬೇಡಿ. ಇನ್ ಯಾವತ್ತೂ ನನ್ನ ಭೇಟಿ ಮಾಡಕ್ ಬರ್ಬೇಡಿಯಾ?
ಸೌದಾಮಿನಿ ಹೊರಟೋದ್ಲಲ್ಲ, ಹೋಗ್ಲಿ ಬಿಡು, ಆಮೇಲೆ ಸಮಾಧಾನ ಮಾಡ್ತೀನಿ. ಮೊದಲು ಆಸ್ಥಾನಕ್ಕೆ ಹೋಗ್ಬೇಕು, ಆಮೇಲೆ ಮಹಾರಾಜರು ಬೇರೆಲ್ಲಾದ್ರೂ ಹೋದ್ರೆ ಕಷ್ಟ.
ನಮ್ಮ ಗುರುಗಳು ಈ ಬುಟ್ಟಿಯಲ್ಲಿ ಪುಟ್ಟ ಭಾಸ್ಕರನ ಬದಲಾಗಿ ಇಷ್ಟು ದೊಡ್ಡ ಕಲ್ಲಂಗಡಿ ಹಣ್ಣನ್ನು ಯಾಕೆ ಇಟ್ಕೊಂಡ್ ಬರ್ತಿದ್ದಾರೆ?
ರಾಜಗುರುಗಳು ಸಭೆಗೆ ಕಲ್ಲಂಗಡಿಯನ್ನು ಏಕೆ ತರುತ್ತಿದ್ದಾರೆ ಮಂತ್ರಿಗಳೇ?
ನಮಗೆ ಗೊತ್ತಿಲ್ಲ ಮಹಾರಾಜರೇ. ಆದ್ರೆ ನನಗೇನ್ ಅನ್ಸ್ತಾ ಇದೆ ಅಂದ್ರೆ ಇವತ್ತು ಗುರುಗಳ ಜನ್ಮದಿನ ಇರಬಹುದು. ಮತ್ತೆ ಅವ್ರಿಲ್ಲಿ ನೆರೆದಿರೋರು ಎಲ್ರಿಗೂ ಕಲ್ಲಂಗಡಿ ಕೊಟ್ಟು ಬಾಯಿನ ಸಿಹಿ ಮಾಡ್ಬೋದು.
ಇರಬಹುದು.
ಪ್ರಣಾಮಗಳು ಗುರುಗಳೇ.
ನಿಲ್ಲಿಸಿ ಮಹಾಮಂತ್ರಿಗಳೇ, ಈ ದಿನ ನಾವು ಮಾತನಾಡಬೇಕು, ನೀವು ಕೇಳಬೇಕು. ಮಹಾರಾಜರೇ, ಇಂದು ನಾವು ಹೇಳುವ ವಿಚಾರದ ಬಗ್ಗೆ ನೀವು ಎಂದಿಗೂ ಕೇಳಿರಲು ಸಾಧ್ಯವಿಲ್ಲ, ನೋಡಲು ಸಾಧ್ಯವಿಲ್ಲ. ಅದನ್ನು ನಾವು ಹೇಳುತ್ತೇವೆ ಮಹಾರಾಜರೇ. ಒಬ್ಬ ವ್ಯಕ್ತಿ ಸ್ವತಃ ಬೇಜವಾಬ್ದಾರನಾಗಿರುವಾಗ ಆ ವ್ಯಕ್ತಿಯ ಮೇಲೆ ನಾವು ಹೇಗೆ ವಿಶ್ವಾಸವನ್ನು ನೀಡಲು ಸಾಧ್ಯ? ಸ್ವತಃ ತನ್ನ ಮಗುವನ್ನೇ ಸರಿಯಾಗಿ ನೋಡಿಕೊಳ್ಳಾರದ ವ್ಯಕ್ತಿಗೆ ನಾವು ರಾಜಪದವಿಯನ್ನು ಹೇಗೆ ನೀಡಲು ಸಾಧ್ಯ? ನೀವೇ ಹೇಳಿ ಮಹಾರಾಜರೇ. ಇಂದು ನಾವು ಇಂತಹ ವ್ಯಕ್ತಿಯ ಪರಿಚಯವನ್ನು, ಅವನ ಸೋಮಾರಿತನವನ್ನು, ನಿರ್ಲಕ್ಷ್ಯತೆಯನ್ನು, ಅವನ ಬೇಜವಾಬ್ದಾರಿತನವನ್ನು ಪೂರ್ಣವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ.
ಶಾಂತ ಗುರುಗಳೇ, ಶಾಂತ. ಯಾಕಿಷ್ಟು ಆತಂಕದಲ್ಲಿ ಮಾತನಾಡುತ್ತಿದ್ದೀರಿ?
ಮಹಾರಾಜರೇ, ಯಾರ ಬಗ್ಗೆ ಎಂದರೆ ಅವನ ಯೋಗ್ಯತೆಯನ್ನು ಮೀರಿ ಅಧಿಕಾರ ಪಡೆದಿರುವ ವ್ಯಕ್ತಿಯ ಬಗ್ಗೆ ಹೇಳುತ್ತಿರುವೆನು. ಅವನ ಯೋಗ್ಯತೆಯ ಮಟ್ಟವನ್ನು ಸಾಬೀತುಪಡಿಸುವ ಜೀವಂತ ಜೀವಂತ ಸಾಕ್ಷಿ ನನ್ನ ಕೈನಲ್ಲಿದೆ ಮಹಾರಾಜರೇ.
ಹಾ, ಸಾಕ್ಷಿನ ಇಲ್ಲ ಕಲ್ಲಂಗಡಿನ?